ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಬಿಗ್ ಬಾಸ್ ಸೀಸನ್ ಆರು ಮುಕ್ತಾಯವಾಗಿದ್ದು ಈ ಬಾರಿಯ ವಿನ್ನರ್ ಶಶಿ ಅವರಾಗಿದ್ದಾರೆ ಮತ್ತು ಹಾಡುಗಾರರಾದ ನವೀನ್ ಸಜ್ಜು ಅವರು ರನ್ನರ್ ಅಪ್ ಆಗಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವೀನ್ ಸಜ್ಜು ಅವರಿಗೆ ಒಟ್ಟಾರೆಯಾಗಿ ಸಿಕ್ಕ ಸಂಭಾವನೆಯನ್ನ ಹೇಳುತ್ತೇವೆ. ಆದರೆ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ಒಂದ್ ಬಾರಿ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಹಳ್ಳಿಯಿಂದ ಬಂದ ಗಾನ ಕೋಗಿಲೆ, ಸುಂದರ ಪ್ರತಿಭೆ, ಒಳ್ಳೆಯ ಮನಸ್ಸು, ಮುಗ್ಧ ಸ್ವಭಾವ, ಹಿರಿಯರಿಗೆ ಗೌರವ ಇವುಗಳನ್ನೆಲ್ಲ ಹೊಂದಿದ ನಮ್ಮ ನವೀನ್ ಸಜ್ಜು ಅವರು ಈ ಬಾರಿಯ ಬಿಗ್ ಬಾಸ್ ನ ರನ್ನರ್ ಅಪ್ ಆಗಿದ್ದಾರೆ. ಸ್ನೇಹಿತರೆ, ಇವರು ಬಿಗ್ ಬಾಸ್ ಗೆಲ್ಲದೇ ಇರಬಹುದು, ಆದರೆ ಏಳು ಕೋಟಿ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ. ಅವರ ವಿಶೇಷ ಕಂಠದಿಂದ ಎಲ್ಲರ ಮನ ಸೆಳೆಯುವಂತೆ ಹಾಡುವುದರಿಂದ ಎಲ್ಲರ ಅಚ್ಚುಮೆಚ್ಚಿನವರಾಗಿದ್ದಾರೆ. ಸ್ನೇಹಿತರೆ, ನವೀನ್ ಸಜ್ಜು ಅವರು ವಿನ್ನರ್ ಆಗಿದ್ದರೆ ಐವತ್ತು ಲಕ್ಷ ರೂಪಾಯಿಯನ್ನ ದೊರೆಯುತ್ತಿತ್ತು. ಆದ್ರೆ ಕೊನೆಗಳಿಗೆ ಬ್ಯಾಡ್ ಲಕ್ ರನ್ನರ್ ಅಪ್ ಆಗಿದ್ದಾರೆ. ಆದರೂ ಕೂಡ ಇವರಿಗೆ ಇಲ್ಲಿಯವರೆಗೆ ಬಿಗ್ ಬಾಸ್ ನಿಂದ ಸಿಕ್ಕ ಸಂಭಾವನೆ ಎಷ್ಟು ಗೊತ್ತಾ? ಸ್ನೇಹಿತರೆ, ನವೀನ್ ಸಜ್ಜು ಅವರು ಬಿಗ್ ಬಾಸ್ ಮನೆಯಲ್ಲಿ ಹದಿನಾಲ್ಕು ವಾರಗಳ ಕಾಲ ಉಳಿದಿದ್ದರು. ಇವರಿಗೆ ಒಂದು ವಾರಕ್ಕೆ ಎಪ್ಪತ್ತು ಸಾವಿರ ಸಂಭಾವನೆ ಸಿಕ್ಕಿದೆ ಎಂದು ಕೇಳಿ ಬಂದಿದೆ. ಅಂದರೆ ಒಂದು ವಾರಕ್ಕೆ ಎಪ್ಪತ್ತು ಸಾವಿರ, ಹದಿನಾಲ್ಕು ವಾರಕ್ಕೆ ಒಂಬತ್ತು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸಂಭಾವನೆಯನ್ನ ಸಿಕ್ಕಿದೆ. ಮತ್ತು ಸುದೀಪ್ ಸರ್ ಅವರ ಕಡೆಯಿಂದ ವೈಯಕ್ತಿಕವಾಗಿ ಒಂದಷ್ಟು ದುಡ್ಡು ನೀಡಲಿದ್ದು ಹಾಗೂ ನವೀನ್ ಸಜ್ಜು ಅವರಿಗೆ ಒಂದು ಮ್ಯೂಸಿಕ್ ಸ್ಟುಡಿಯೋ ಮಾಡಿಕೊಡುವುದಾಗಿ ಭರವಸೆಯನ್ನ ಸುದೀಪ್ ಸರ್ ಅವರು ನೀಡಿದ್ದಾರೆ. ಇದು ನವೀನ್ ಸಜ್ಜು ಅವರಿಗೆ ಸಿಕ್ಕ ಒಟ್ಟು ಸಂಭಾವನೆಯಾಗಿದೆ. ಸ್ನೇಹಿತರೆ, ನವೀನ್ ಸಜ್ಜು ಅವರು ವಿನ್ನರ್ ಆಗದೇ ಇರಬಹುದು, ಆದರೆ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ ಎಂದು ಹೇಳುತ್ತಾ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನವೀನ್ ಸಜ್ಜು ಅವರ ಬಗ್ಗೆ ಇರುವ ಯಾವುದೇ ಒಂದು ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ ಹಾಗೂ ನಮ್ಮ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.